ಎಲ್ಲರಿಗೂ ನಮಸ್ಕಾರ ಸರ್. ನಮಸ್ತೆ.
ಹಾಂ, ನಮಸ್ತೆ.
ನಮಸ್ತೆ ಸರ್. Krishi mela 2025 ಈ ವೇದಿಕೆಯಲ್ಲಿ ನೀವು ತಾಲೂಕು ಮಟ್ಟದ ಅತ್ಯುತ್ತಮ ರೈತ ಪ್ರಶಸ್ತಿಯನ್ನು ತಗೊಂಡಿದ್ದೀರಾ.
ಹಾಂ
ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈ ಸಂದರ್ಭದಲ್ಲಿ ತುಂಬ ಖುಷಿಯಾಗಿದೆ. ಅಂದರೆ ಮುಂಚೆ ಇನ್ನೂ ಏನು ಮಾಡಿಲ್ಲ, ಅದನ್ನು ಇನ್ನೂ ಮಾಡಬೇಕಂತ ಅನಿಸ್ತಿದೆ. ಮೊದಲನೇದಾಗಿ ನಮಗೆ ಈ ಥರ ಪ್ರಶಸ್ತಿ ತಗೊಳ್ಳೋದಕ್ಕೆ ಕಾರಣ ಅಂತಂದರೆ ಸರ್ಕಾರದ ಕೆಲವೊಂದು ಯೋಜನೆಗಳಿಂದಲೇ ನಾವು ಕೆಲವೊಂದು ಬೋರ್ವೆಲ್ ಹಾಕ್ಸೋದಾಗಲಿ, ಮತ್ತು ಡ್ರಿಪ್ ಇರಿಗೇಷನ್ ಮಾಡೋದಾಗಲಿ, ಸ್ಪ್ರಿಂಕ್ಲರ್ ಆಗಲಿ, ಮತ್ತು ಅಡಿಕೆ ನೆಡಬೇಕಾದಾಗಲಿ, ಮತ್ತು ಪ್ರತಿಯೊಂದಕ್ಕೂ ನಮ್ಗೆ ಸರ್ಕಾರದಿಂದ ಸೌಲಭ್ಯ ಸಿಕ್ಕಿದೆ, ಪಡ್ಕೊಂಡಿದ್ದೀವಿ. ನಾನು ಮೊದಲನೇದಾಗಿ ಗ್ರಾಮ ಪಂಚಾಯತಿಲಿ ವಾಟರ್ ಮ್ಯಾನ್ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲ ಇಲಾಖೆಗಳ ಸಹಾಯದಿಂದ ಎಷ್ಟು ಸಹಾಯ ಆಗುತ್ತೋ, ಎಷ್ಟು ಸೌಲಭ್ಯ ಸಿಗುತ್ತೋ ನಾವು ಪಡ್ಕೊಂಡಿದ್ದೀವಿ. ನಮ್ಮ ರೈತರಿಗೂ ಉಪಯೋಗ ಥರ ಹೇಳಿ ಮಾಡಿದ್ದೀವಿ. ನಾವು ಅಡಿಕೆ, ತೆಂಗು ಮತ್ತು ರಾಗಿ, ಮಾಮೂಲಿ ಸಮಗ್ರ ಕೃಷಿ ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಓಕೆ ಸರ್, ನೀವು ಹೇಳಿ, ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಭಾಗದಿಂದ ಯುವಕರು ನಗರದ ಕಡೆ ವಲಸೆ ಬರ್ತಾ ಇದ್ದಾರೆ. ನೀವು ಯುವಕರಿದ್ದೀರಿ, ನೀವು ಇಲ್ಲಿ ಬಂದು Krishi mela ವೇದಿಕೆಯಲ್ಲಿ ಅತ್ಯುತ್ತಮ ತಾಲೂಕು ಮಟ್ಟದ ರೈತ ಪ್ರಶಸ್ತಿ ತಗೊಂಡಿದ್ದೀರಾ. ಗ್ರಾಮೀಣ ಭಾಗದ ಯುವಕರನ್ನ ಕೃಷಿ ವಲಯದ ಕಡೆಗೆ ಹೇಗೆ ಸೆಳಿಬೋದು ನಾವು ಇವತ್ತಿನ ಸಂದರ್ಭದಲ್ಲಿ?
ಸರ್, ಫಸ್ಟ್ ಆಫ್ ಆಲ್ ನಾನು ಇಂಜಿನಿಯರಿಂಗ್ ಸ್ಟೂಡೆಂಟೇ, 17 ಪಾಸ್ಡ್ ಔಟು. ನಾನು Bengaluru ಲ್ಲಿ ವರ್ಕ್ ಮಾಡ್ತಿದ್ದವನೇ. Bengaluru ಲ್ಲಿ ಎಷ್ಟು ದಿನ ಮಾಡಿದ್ರು ಅದು ಏನಿದ್ರು ಕಂಪ್ನಿ ಉದ್ಧಾರ ಮಾಡಬೇಕೆ ಹೊರ್ತು ನಾವು ಉದ್ಧಾರ ಆಗಲ್ಲ. ಬೇರೆ ಅಂದರೆ ಕಂಪ್ನಿ ಉದ್ಧಾರ ಮಾಡೋಕ್ಕೋಸ್ಕರ 35-40 ವರ್ಷ ನೀವು ಸವಿಯೋದ್ಕಿಂತ ನಿಮಗಾಗಿ ನೀವು 5 ವರ್ಷ ಎಫರ್ಟ್ ಹಾಕಿದ್ರೆ ನಿಮ್ಮನ್ನು ನೀನು ಮುಂದೆ ಕುತ್ಕೊಂಡಿದ್ರು ನೀನೇನು ಇಂಪ್ರೂವ್ ಮಾಡಿರ್ತೀಯ ಅದು ಬೆಳ್ಕೊಂಡು ಹೋಗ್ತಾ ಇರ್ತದೆ. ಸೊ ನಿಮ್ಮ ಹತ್ರ ಜಮೀನು ಇದ್ದರೆ Bengaluru ಲ್ಲಿ 10-15 ಸಾವಿರಕ್ಕೆಲ್ಲ ಕೆಲಸ ಮಾಡ್ತಿರೋರೆಲ್ಲ ಬಿಟ್ಟು ಬಂದು ಜಮೀನಲ್ಲಿ ಬೋರ್ ಹಾಕಿಸ್ಕೊಂಡು 5 ವರ್ಷ ಸಫರ್ ಕಷ್ಟಪಟ್ಟರೆ ಮುಂದೆ ನೀವು ಆರಾಮಾಗಿರ್ತೀರ ಅಂತ ಹೇಳ್ತೀನಿ ಸರ್.
ಇವಾಗ ನೀವು ಸರ್ಕಾರದಿಂದ ಅಥವಾ ಕೃಷಿ ಇಲಾಖೆಯಿಂದ ಏನೇನು ಸೌಲಭ್ಯಗಳನ್ನ ತಗೊಂಡಿದ್ದೀರಾ ಹೇಳ್ತೀರಾ?
ಹಾಂ, ರೇಷ್ಮೆ ಇಲಾಖೆಯಿಂದ ನಮಗೆ ರೇಷ್ಮೆ ಶೆಡ್ಗಾಗಿ 3,37,000 ಸಬ್ಸಿಡಿ ಬಂದಿದೆ. ಮತ್ತು ಸ್ಪ್ರೇಯರ್ ಬಂದಿದೆ, ಚಂದ್ರಿಕೆ ಬಂದಿದೆ, ಮತ್ತು ನರೇಗಾದಿಂದ 1-1.5 ಲಕ್ಷದಿಂದ ಅಮೌಂಟ್ ಸಿಕ್ಕಿದೆ, ಮತ್ತು ಅಷ್ಟು ಸಿಕ್ಕಿದೆ ಸರ್.
ನೀವು ಏನೇನು ಮಾಡ್ತಾ ಇದ್ದೀರಾ? ಮುಂದೆ ನಿಮ್ಮ ಯೋಜನೆ ಏನು? ನಿಮ್ಮ ಒಂದು ಹೊಲದಲ್ಲಿ ಅಥವಾ ಜಮೀನಲ್ಲಿ ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು?
ಸರ್, ಅಂದರೆ ಮುಂಚೆ ಸ್ಟಾರ್ಟಿಂಗಲ್ಲೇ ಅಪ್ಪ ಕೆಲಸ, ಅಪ್ಪ ತೋಟದಲ್ಲೇ ಮಾಡ್ಕೊಳ್ತಾರಲ್ಲ, ಅದಕ್ಕೆ ಎಲ್ಪ್ ಮಾಡ್ತಾಯಿದ್ವಿ. ಎಲ್ಲ ನಾವೇ ಜವಾಬ್ದಾರಿ ತಗೊಂಡು ಈಗ ಮುಂಚೆ ನಮ್ಮ ಕೆಲ್ಸದ ಬಗ್ಗೆನೇ ನಾವು ತಲೆ ಕೆಡ್ಸ್ಕೊತಾ ಇದ್ರೆ ಅವ್ರಿಗೆ ಎಲ್ಪ್ ಮಾಡೋಕ್ಕಾಗಲ್ವಲ್ಲ, ಹಂಗೆ ಎರಡೂ ಕಡೆ ಕೆಲಸ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಇನ್ನೂ ಕೆಲವೊಂದು ನಮ್ಮ ಸ್ನೇಹಿತರೆಲ್ಲ ಮಾಡ್ತಿದ್ದಾರೆ, ಅವರು ಕೂಡ ನಮ್ಮ ಪಾತ್ರರಾಜ್ ಅಂತ ಸೆಲೆಕ್ಟ್ ಆಗಿದ್ದಾರೆ. ಅವರು ಇನ್ನೂ ನಮಗಿನ್ನ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೆಲ್ಲ ನೋಡಿ ನಾವು ಮಾಡ್ತಿದ್ದೀವಿ. ಮತ್ತು ಹೊರ್ಗಡೆ ಎಲ್ಲ ಮಾಡ್ತೀವಿ. ಹೊರ್ಗಡೆ ಅಧಿಕಾರಿಗಳ ಜೊತೆ ಹೋದಾಗ ಎಲ್ಲ ಎಲ್ಲ ಕಡೆ ನೋಡಿ ತಿಳ್ಕೊಂಡು ನಾವು ಮಾಡ್ತಾಯಿದ್ದೀವಿ ಸರ್. ಇನ್ನೂ ಅಂದರೆ ಕೆಲವೊಂದು ಸೌಲಭ್ಯಗಳು ಪಡ್ಕೊಂಡು ಮಾಡಿದ್ದೀವಿ ಸರ್.
ಓಕೆ, Krishi mela 2025ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಂದರೆ ತುಂಬ ಚೆನ್ನಾಗಿದೆ ಸರ್. ಅಂದರೆ ಈಗ ಈ ಥರ ಯುವಕರಿಗೆ ಇದು ಪ್ರಶಸ್ತಿ ಕೊಡೋದ್ರಿಂದನ ಈಗ ನಮಗೂ ಕೂಡ ಈಗ ಇನ್ನೂ ಏನೇನು ಮಾಡ್ಬೋದು ಮುಂದಕ್ಕೆ ಅನ್ನೋದು ಉತ್ಸಾಹ ಬಂದಿದೆ. ಮತ್ತು ನಮ್ಮನ್ನು ನೋಡಿ ತುಂಬ ಜನಕ್ಕೆ ಇನ್ನೂ ಉತ್ಸಾಹ ಬಂದು ಎಲ್ಲರೂ ಕೂಡ ಅಂದರೆ ತಂದೆ ತಾಯಿಗೂ ಮಾಡ್ತಾ ಇರ್ತಾರೆ, ಬಟ್ ಅದ್ರ ಕಡೆ ಯಾರೂ ಗಮನ ಹರಿಸ್ತಾ ಇರಲ್ಲ. ಮತ್ತು ಹುಡುಗರೆಲ್ಲ ಅಂದರೆ ಯುವಕರು ತಂದೆ ತಾಯಿಗೆ ಸಪೋರ್ಟ್ ಮಾಡಿ ಗಮನ ಹರಿಸಿ ಹೊಲ ತೋಟ ಅಂತ ತಲೆ ಇದು ಮಾಡಿಸ್ಕೊಂಡು ಮಾಡಿದ್ರೆ ಕೃಷಿ ಇನ್ನೂ ಮುಂದೆ ಬರುತ್ತೆ. ತಂದೆ ತಾಯಿಗಳಿಗೂ ಸ್ವಲ್ಪ ಸಹಾಯ ಆಗುತ್ತೆ ಸರ್. ಇನ್ನು ಕೃಷಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುತ್ತೆ.
ಸರ್, ನಿಮಗೆ ಕೊನೆ ಪ್ರಶ್ನೆ, ಕೃಷಿ ವಲಯದಲ್ಲಿ ಭಾರತ ದೇಶ ಇನ್ನೂ ಅಭಿವೃದ್ಧಿ ಪಡಬೇಕು ಅಂತಂದರೆ ಯಾವ ಒಂದು ನಾವು ಏರಿಯಾದಲ್ಲಿ ಇಂಪ್ರೂವ್ಮೆಂಟ್ಸ್ನ ತರ್ಬೋದು?
Silk and milk. Silk ನೀನು ತಿಂಗಳಲ್ಲಿ ದಿನಕ್ಕೆ 50 ಟನ್ ಹೋದ್ರೂ, 50,000 ಕ್ವಿಂಟಲು ಗೂಡು ಹೋದ್ರೂ ಯಾವುದೇ, ಯಾಕೆಂದರೆ ನಾವು ಮಾರ್ತಾಯಿದ್ದೀವಿ ಪ್ರತಿ ತಿಂಗಳು 3ರಿಂದ 4 ಕ್ವಿಂಟಲ್ ಕೊಡ್ತಾಯಿದ್ದೀವಿ. ಪ್ರತಿ ತಿಂಗಳು ಏನಿಲ್ಲ ಅಂದರೂ 2 ಲಕ್ಷದಿಂದ 3 ಲಕ್ಷ ಆದಾಯ ತೆಗಿತಾ ಇದ್ದೀವಿ. ಸೊ ಅಲ್ಲಿ ಮಾರ್ಕೆಟಿಗೆ ತಿಂಗಳ ತಿಂಗಳ ನಾವು ಹೋಗ್ತೀವಲ್ಲ, ಅಲ್ಲಿ ಅಬ್ಸರ್ವ್ ಮಾಡೋದು ಏನಂದರೆ, ದಿನಕ್ಕೆ 50,000 ತೂಕ ಹೋದ್ರೂ ರೇಟು 10 ರೂಪಾಯಿ ಕಮ್ಮಿ ಆದತ್ತು ಬೇಡ, 20 ರೂಪಾಯಿ ಕಮ್ಮಿ ಆದತ್ತು ಅಷ್ಟೇ. ಸೊ ಸಿಲ್ಕಲ್ಲಿ ಅಷ್ಟು ಆದಾಯ ಇದೆ. ಸಿಲ್ಕ್ ಆ್ಯಂಡ್ ಮಿಲ್ಕ್ ಇಂಪ್ರೂವ್ಮೆಂಟ್ ಮಾಡಿದ್ರೆ ನಮ್ಮ ಕೃಷಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಭಾರತದಲ್ಲಿ ಕೃಷಿ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಪಡಬೇಕೆಂದರೆ ಹೈನುಗಾರಿಕೆ ಮತ್ತು ರೇಷ್ಮೆ ಕೃಷಿಯನ್ನು ರೈತರು ಬಿಡದೆ ಮಾಡಬೇಕೆಂದು ತಾಲೂಕು ಮಟ್ಟದ ಅತ್ಯುತ್ತಮ ರೈತ ಪ್ರಶಸ್ತಿ ಪಡೆದ ಇಬ್ಬರು ರೈತರಿಂದ ಮಾಹಿತಿ ದೊರಕಿದೆ. ಧನ್ಯವಾದಗಳು.